ಈ ಒಂದು ಪಾಳು ಬಿದ್ದ ಸ್ಥಿತಿಯಲ್ಲಿದ್ದ ಈ ಒಂದು ಸಮುದಾಯ ಭವನ ಕಳೆದ ಎರಡು ವರ್ಷಗಳಿಂದನೂ ಕೂಡ ಈ ಪರಿಸ್ಥಿತಿಯಲ್ಲಿ ನೆನೆಗುದಿಗೆ ಬಿದ್ದಿದೆ ಅಂತೇಳಿ ಈ ಗ್ರಾ ಈ ಈ ಒಂದು ಗ್ರಾಮದ ಒಬ್ಬರು ವ್ಯಕ್ತಿ ಹೇಳ್ತಾರೆ. ನೋಡೋಣ ಈ ಯಾವ ಪರಿಸ್ಥಿತಿಯಲ್ಲಿದೆ ಅಂಥೇಳಿ.
ಐದಾರು ವರ್ಷ, ನಾಲ್ಕು ವರ್ಷ.
ವೀಕ್ಷಕರೇ, ನಾವು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹಿರೇನೆಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿದ್ದೀವಿ ಅಲ್ವಾ? ಇದು ಬಂದು ಸೊರಬ ವಿಧಾನಸಭಾ ಕ್ಷೇತ್ರ, ಸಾಗರ ತಾಲೂಕು, ಮತಕ್ಷೇತ್ರ ಸೊರಬ ಬರುತ್ತೆ. ಶಿವಮೊಗ್ಗ ಜಿಲ್ಲೆಯ ಸಚಿವ ಮಧು ಬಂಗಾರಪ್ಪನವರ ತವರು ಕ್ಷೇತ್ರಕ್ಕೆ ಬರುತ್ತೆ. ತಾಲೂಕು ಸಾಗರ, ಹಿರೇನಲ್ಲೂರು ಗ್ರಾಮ ಪಂಚಾಯತಿ. ಈ ಹಿರೇನಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಲ್ಲೊಂದು ಸಮುದಾಯ ಭವನ ಇದೆ.
ಕೆರೆ ಹೊಟ್ಟೆ
ಅಂದಾಜು ಯಾವ ದೇವಸ್ಥಾನ?
ಕೆರೆ ಕೆರೆ ಕೆರೆಯಮ್ಮ, ಹಿರಿಯ ದೊಡ್ಡ ಹಿರಿಯ ದೊಡ್ಡ ಕೆರೆ.
ಕೆರೆಯಮ್ಮ ದೇವಸ್ಥಾನದ ಒಂದು ತುಂಬ ಸುಂದರವಾದ ಒಂದು ಪ್ರ ರಮಣೀಯ ಸ್ಥಳ ಇದೆ. ಆ್ಯಕ್ಚುಲಿ ನೋಡೋಕ್ಕಂದ್ರೆ ತುಂಬ ಖುಷಿ ಅನಿಸುತ್ತೆ. ಈ ಸ್ಥಳದ ಈ ಪಕ್ಕದಲ್ಲಿ ಒಂದು ಸಮುದಾಯ ಭವನ ಇದೆ. ಸುಮಾರು ಒಂದು ಎರಡು ಕೋಟಿ ವೆಚ್ಚ ಇರ್ಬೋದು,
ಅಲ್ಲ ಅಲ್ಲ, ಐವತ್ತು ಲಕ್ಷದ್ದು, ಐವತ್ತು ಲಕ್ಷ ಮಂಜೂರಾಯ್ತು.
ಐವತ್ತು ಲಕ್ಷದ ವೆಚ್ಚದ ಒಂದು ಸಮುದಾಯ ಭವನ. ಇಲ್ಲಿ ಮದುವೆ, ಬೇರೆ ಬೇರೆ ಕಾರ್ಯಕ್ರಮಗಳಿಗೋಸ್ಕರ ಸಮುದಾಯ ಭವನ ಬೇಕು ಅಂತ ಆ ಜಾತ್ರೆ ನಡೀತದೆ. ಆ ಸಂದರ್ಭದಲ್ಲಿ ಒಂದು ಸಮುದಾಯ ಭವನ ಬೇಕು ಈ ಭಾಗದಲ್ಲಿ. ಅದರಂತೆ ಒಂದು ಎರಡು ವರ್ಷದ ಹಿಂದೆ ಆಗಿರ್ಬೋದು ಮೋಸ್ಟ್ಲಿ,
ನಾಲ್ಕು ವರ್ಷ ಆಯ್ತು.
ಮೂರ್ನಾಲ್ಕು ವರ್ಷ ಆಯಿತು ಅಂಥೇಳಿ ಗ್ರಾಮಸ್ಥರೆಲ್ಲ ಹೇಳ್ತಾರೆ. ಈ ಇನ್ನೂ ಕೂಡ ಸಾರ್ವಜನಿಕರಿಗೆ ಇದು ಉಪಯೋಗಕ್ಕೆ ಬಾರದೇನೆ ಇದು ಈ ಹಾಳು ಬಿದ್ದಂಗಿದೆ, ಮತ್ತು ಗೋಡೆಗಳೆಲ್ಲ ಕ್ರ್ಯಾಕ್ ಬಂದಿದೆ. ಇದನ್ನೆಲ್ಲ ನೋಡಿದಾಗ ತುಂಬ ಮನಸ್ಸಿಗೆ ಬೇಸರ ಆಗುತ್ತೆ. ಯಾಕಂತಂದರೆ ಇದು ಸಾರ್ವಜನಿಕರ ತೆರಿಗೆ ಹಣ, ಯಾರದೇ ಒಬ್ರದ್ದು ಯಾವುದೋ ಹಣ ಅಲ್ಲ, ಕ ಖಾಸಗಿ ತುಂಬ ಎಲ್ಲ ಕಾ ಏನು ಕಂದಾಯದ ರೂಪದಲ್ಲಿ, ತೆರಿಗೆ ರೂಪದಲ್ಲಿ ಬಂದಿರತಕ್ಕಂಥ ಹಣವನ್ನು ವಿನಿಯೋಗ ಮಾಡಿಬಿಟ್ಟು ಇದು ಮಾಡಿರ್ತಾರೆ. ಸರ್, ಈಗ ತಮ್ಮ ಹೆಸರು?
ನಮ್ಮ ಹೆಸರು ರಾಮಚಂದ್ರ ಅಂತೇಳಿ, ಗ್ರಾಮ ಸುಧಾರಣಾ ಸಮಿತಿ ಅಧ್ಯಕ್ಷರು ಹಾಗೂ ಹಾಗೂ ಮತ್ತು ಗ್ರಾಮ ಸುಧಾರಣಾ ಸಮಿತಿ ಅಧ್ಯಕ್ಷರು.
ಈ ಹಿರೇನಲ್ಲೂರು ಗ್ರಾಮ ಸುಧಾರಣಾ ಅಧ್ಯಕ್ಷರು.
ಈಗ ಈಗ
ಸರ್, ಏನಪ್ಪ ಅಂತಂದರೆ ಈ ಈ ಸಮುದಾಯ ಭವನದ ಬಗ್ಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ?
ಏನಂದರೆ, ನಾಲ್ಕು ವರ್ಷ ಹಿಂದೆ ಕುಮಾರ್ ಬಂಗಾರಪ್ಪನವರು ಐವತ್ತು ಲಕ್ಷ ಇದಕ್ಕೆ ಮಂಜೂರು ಮಾಡಿದರು ನೀರಾವರಿ ನಿಗಮದಿಂದ. ಅದು ಲ್ಯಾಂಡ್ ಆರ್ಮಿಗೆ ಹ್ಯಾಂಡ್ ಓವರ್ ಮಾಡಿದರು. ಲ್ಯಾಂಡ್ ಆರ್ಮಿಂದ ಹಿಡಿಸಿ ಒಬ್ಬರು ಕೆಲಸ ಮಾಡಿದರು. ಅದು ಐವತ್ತು ಲಕ್ಷದ ಮೂವತ್ತು ಲಕ್ಷ ಅದಕ್ಕೆ ಅಮೌಂಟ್ ಇಟ್ಟರು. ಅಮೌಂಟು ಲ್ಯಾಂಡ್ ಆರ್ಮಿಗೆ ಜಮಾ ಆಯಿತು. ಮೂವತ್ತು ಲಕ್ಷ ರೂಪಾಯಿ ಕೆಲಸ ಕಂಟ್ರಾಕ್ಟ್ರೂ ಲ್ಯಾಂಡ್ ಆರ್ಮಿ ಮಾಡಿದರು, ಕಂಟ್ರಾಕ್ಟ್ ಮಾಡಿದರು ಅದು ಲ್ಯಾಂಡ್ ಮೂವತ್ತು ಲಕ್ಷದ್ದು. ಉಳಿದಿರೋ ಅಮೌಂಟನ್ನು ಬರಲಿ ಅಂತ ಆ ಪಾರ್ಟಿ ಹಾಗೆ ನಿಲ್ಲಿಸಿದ್ದಾನೆ. ಈಗಿನ ಸರ್ಕಾರ ಕೇಳಿದರೆ ಕೇಳಿ ಇನ್ನೂ ಕೇಳ್ತಿದ್ದೀವಿ ನಾವು. ನಾವು ಗ್ರಾಮ ಸುಧಾರಣಾ ಸಮಿತಿಯವರು ಮತ್ತು ಈ ಊರಿನ ಗ್ರಾಮಸ್ಥರು ಎಲ್ಲ ಕೇಳಿದಾಗ, ಇಲ್ಲ ಇನ್ನು ಬರ್ತೈತೆ ಅಮೌಂಟು, ಅಮೌಂಟ್ ಬಂದಮೇಲೆ ನಾವು ಮಾಡ್ತೀವಿ ಅಂತಾರೆ. ಈ ಸರ್ಕಾರ ನೀರಾವರಿ ಸಚಿವರು ಅದಕ್ಕೆ ಅದು ಗಮನ ಹರಿಸಿ ನೀರಾವರಿ ನಿಗಮದಲ್ಲಿ ಅದು ಮಂಜೂರಾಯಿತು ಐವತ್ತು ಲಕ್ಷ. ಹಾಗಾಗಿ ಅದು ಇನ್ನೂ ಮಂಜೂರಾಗೋದಕ್ಕಾಗಿ ಅದು ನೆನೆಗುದ್ದು ಬಿದ್ದಿದೆ. ಈಗ ಅದು ಆಲ್ರೆಡಿ ನೆಲೆಗುದ್ದು ಬಿದ್ದಿದೆ. ಭಾಳ ಹೇಳ್ತಿದ್ವಿ. ಅದರಲ್ಲಿ ಯಾರವರು ಒಂದು ಬೇಟ ಬಿಟ್ಕಾರ ಆಗಿದೆ ಆಗಿದೆ. ಈ ಸರ್ಕಾರ ಗಮನಕ್ಕೆ ಅದನ್ನ ಬೇಗ ತರಿಸಿ ಅದನ್ನ ಬೇಗ ಒಂದು ಅದನ್ನ ಬೇಗ ಮುಗಿಸ್ಕೊಡ್ಬೇಕಂತೇಳಿ ನಮ್ಮಲ್ಲಿ ಕೇಳ್ಕೊಳ್ತೀವಿ. ಮತ್ತು ಇಲ್ಲಿ ಶಿವರಾತ್ರಿ ದಿವಸ ಫುಲ್ಲು ಜಾತ್ರೆ ಆಗುತ್ತೆ, ಸಾವಿರಾರು ಜನ ಸೇರುತ್ತಾರೆ. ಇಲ್ಲಿ ಕೆರೆದೊಂದು ಪಗೋಡ ಇದೆ. ಹೇಗೆ ಅಂದರೆ ಮಕ್ಕಳಾಗದಿದ್ದವರು ನಮ್ಮಲ್ಲಿ ಬಂದು ಎರಡು ಜನ ಗಂಡ ಹೆಂಡತಿ ಬಂದು ಅಲ್ಲಿ ಹರಕೆ ಮಾಡ್ಕೊಂಡ್ರೆ, ಊರನ್ನ ಗ್ರಾಮಸ್ಥರು ಐದು ಜನ ಇದ್ಕೊಂಡು ಹರಕೆ ಮಾಡ್ಕೊಂಡ್ರೆ ಅವರಿಗೂ ಮಕ್ಕಳು ಭಾಗ್ಯ ಸಿಗುತ್ತೆ. ಮತ್ತು ಎರಡು ಕಡೆ ಆ ಕಡೆ ಈ ಕಡೆ ಭೂತಪ್ಪ ಇದೆ, ಅವರಿಗೊಂದು ಹರಕೆ ಕೊಟ್ಕೊಂಡ್ರೆ ಏನೋ ಒಂದು ಮಕ್ಕಳ ಭಾಗ್ಯ ಆಗುತ್ತೆ ಅಂತ ಸಾವಿರಾರು ಜನ, ಲಕ್ಷಗಟ್ಟಲೆ ಜನ ಸೇರುತ್ತೆ ಶಿವರಾತ್ರಿ ದಿವಸ ಪ್ರತಿ ವರ್ಷ.
ಅವರಿಗೆಲ್ಲ ಒಳ್ಳೆಯದು ಆಗಿತ್ತು.
ಒಳ್ಳೆಯದಾಗಿದೆ. ಮತ್ತು ಒಂದೊಂದೇ ಹಾಗಾಗಿ ಮಂಗಳವಾರ ಮಂಗಳವಾರ ಒಂದು ಬಿಟ್ಟು ಎಲ್ಲ ವಾರನೂ ಚೋಳ ಆಗುತ್ತೆ. ಇಲ್ಲಿ ಚೋಳ ನಡೀತದೆ.
ಚೌಳ ನಡೆಯುತ್ತೆ,
ಚೋಳ ನಡೆದು ವರ್ಷ ವರ್ಷ ವರ್ಷಗಟ್ಟಲೆ ನಡೀತಿದೆ.
ವರ್ಷ ವರ್ಷಗಟ್ಟಲೆ ನಡೆಯುತ್ತೆ.
ಅದಕ್ಕಾಗಿ ನಾವು ಒಂದು ಮದುವೆ ಹಬ್ಬ ಮಾಡೋಕ್ಕಾಗಿ ಕುಮಾರ್ ಬಂಗಾರಪ್ಪನ ಬೇಡಿಕೊಟ್ಟಾಗ ಒಂದು ಐವತ್ತು ಲಕ್ಷ ದುಡ್ಡು ಕೊಟ್ಟರು.
ಈ ಸಮುದಾಯ
ಅದರಲ್ಲಿ ಮೂವತ್ತು ಲಕ್ಷ ಶಂ ಮೂವತ್ತೈದು ಲಕ್ಷ ಸ್ಯಾಂಕ್ಷನ್ ಆಯ್ತು, ಮೂವತ್ತು ಲಕ್ಷ ಬಿಡುಗಡೆ ಆಯಿತು. ಇನ್ನು ಹದಿನೈದು ಲಕ್ಷ ಬಿಡುಗಡೆ ಆಗಲ್ಲ ಅಂತೇಳಿ ಕೆಲಸ ಮಾಡೋದು ನಿಲ್ಲಿಸಿದ್ದಾರೆ. ಅದು ಶೀಘ್ರದಲ್ಲಿ ಈ ಸರ್ಕಾರ ಮನವೊತ್ತು ಮಾಡಿಕೊಡ್ಬೇಕಂತ ನಾವು ನಿಮ್ಮಲ್ಲಿ ಬೇಡಿಕೊಳ್ತೇವೆ.
ಎಷ್ಟು ವರ್ಷ ಆಯಿತು ಈಗ ಈ ಈ ಕೆಲಸ ಸ್ಟಾಪ್ ಆಗಿ?
ಸ್ಟಾಪ್ ಆಗಿ ಮೂರು ವರ್ಷ ಆಯಿತು. ನಮ್ಮ ಸರ್ಕಾರ ಬಂದಾಲಿಂದ ಹೆಚ್ಚು ಕಡಿಮೆ ಬಂದಲ್ಲಿ ಹಾಗೆ ನಿಂತಿದೆ.
ಈ ಸರ್ಕಾರ ಬಂದಾಗಲಿಂದ ನಿಂತೈತೆ ಕೆಲಸ.
ನೋಡಿ ವೀಕ್ಷಕರೇ, ಮೊನ್ನೆ ನಿನ್ನೆ ದಿನ ಸಿಗಂದೂರು ಕಳಸವಳ್ಳಿ ಗ್ರಾಮದಲ್ಲಿ ನಿರ್ಮಿತಿ ಕೇಂದ್ರ ಯಾತ್ರೆ ನಿವಾಸ ಐದು ವರ್ಷ ಆಯಿತು, ಅದು ಇನ್ನೂ ಉದ್ಘಾಟನೆ ಆಗದೇನೆ ನಿನ್ನೆ ರೈತ ಸಂಘದವರೆಲ್ಲ ಹೋಗಿ ಉದ್ಘಾಟನೆ ಮಾಡಿದರು. ಇದು ಮೂರ್ನಾಲ್ಕು ವರ್ಷ ಆಯ್ತಂತೆ, ಮೂರು ವರ್ಷ ಆಯಿತು ಈ ಸಮುದಾಯ ಭವನ ಇನ್ನೂ ಉದ್ಘಾಟನೆ ಆಗದೇನೆ, ಪರಿಪೂರ್ಣ ಆಗದೇನೆ ಈ ರೀತಿ ಅರ್ಧಂಬರ್ಧ ಸ್ಥಿತಿಯಲ್ಲಿದೆ. ಇದು ಯಾರು ಹೇಳೋರಿಲ್ಲ ಕೇಳೋರಿಲ್ಲಲ್ಲ ಈ ಸರ್ಕಾರಗಳಿಗೆ
ಹೇಳೋರು ಯಾರು ಹೇಳೋದು ಹೇಳೋದು ಯಾರು ಹೇಳೋರು?
ಅಲ್ವಾ?
ನಾವು ಹೇಳೋಕ್ಕೆ ನಮ್ಮ ಅಷ್ಟು
ಅಲ್ಲ, ಇದು ಏನು ನಡೀತಾ ಇದೆ ಅಂತ ಹೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲಲ್ಲ ಅಧ್ಯಕ್ಷರೇ.
ಏನು ನಡೀತಿದೆ ಗೊತ್ತಿಲ್ಲ.
ಹಾಂ, ಇದೇನು ಸರ್ಕಾರದ ಹಣ ಅಲ್ಲ, ಇದು ಸಾರ್ವಜನಿಕರ ತೆರಿಗೆ ಹಣ ಅಲ್ವಾ? ಎಷ್ಟು ಬೇಸರ ಅನ್ ಅನ್ಸತ್ತಲ್ವ ಸರ್? ಇದಾದರೆ ಒಂದಿಷ್ಟು ಬಡವ್ರ ಮಕ್ಕಳು ಈಗ ಈ ಭಾಗದಲ್ಲಿ ಎಲ್ಲ ಏನು ದೊಡ್ಡ ದೊಡ್ಡ
ಮದುವೆ ಗಿದುವೆ ಮಾಡಲಿಕ್ಕೆಲ್ಲ ಜಾ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ.
ನಮ್ಮಲ್ಲಿ ಅಲ್ಲಲ್ಲಿ ಎಲ್ಲ ತಗೊಂಡು ಕೆರೆದು ಒಂದು ವರ್ಷಕ್ಕೆ ಚವಳ ಮಾಡೋದು, ಮಕ್ಕಳಾಗೋದು, ಮತ್ತು ಮುಂದಿನ ವರ್ಷ ಬಂದು.
ಎಲ್ಲ ವ್ಯವಸ್ಥೆಗಳು ವ್ಯವಸ್ಥೆನೂ ಆಗುತ್ತೆ. ಸುಮ್ಮನೆ ಲಕ್ಷಗಟ್ಟಲೆ ದುಡ್ಡು ಕಲ್ಯಾಣ ಮಂಟಪ ಕೊಡೋದಕ್ಕಿಂತಲೂ.
ಸರ್ ತಾವು ತಮ್ಮ ಹೆಸರು?
ನಮ್ಮ ಹೆಸರು ಗಣಪತಿ ಅಂತ.
ಹಾಂ
ಇಷ್ಟು ವರ್ಷ ಇಲ್ಲಿ ಈ ವರ್ಷ ಬ ಮಳೆಗಾಲ ಎಲ್ಲ ಆಗೆಲ್ಲ ಬೆಳೆ ಗಿಳೆ ಎಲ್ಲ ಹಾಳಾಗಿ ಹೋಯ್ತು. ನಮ್ಮ ಸೊರಬ ಕ್ಷೇತ್ರದ ಸ ಈ ಕುಮ ಮಧು ಬಂಗಾರಪ್ಪ ಅವರು ಈ ಬದಿಗೆ ಪತ್ತೆನೇ ಇಲ್ಲ. ಏನಂತ ಹೇಳಿ ಬ ರೈತರದ್ದು ಏನು ಕಷ್ಟನೂ ಕೇಳೋದಿಲ್ಲ. ಶಾಲೆ ಮಕ್ಕಳಿಗೆ ಸಹಿತ ಏನು ಅಂತ ಕೇಳೋದಿಲ್ಲ. ಶಾಲೆ ಮನೆ ಹೋಗಿದಾವೋ ಬಿಟ್ಟಾವೋ ಅವ್ರ ವ್ಯವಸ್ಥೆ ಏನಂತ ಶಾಲೆಗೆ ಸಹಿತ ಬರ್ತಾಯಿಲ್ಲ, ಅವ್ರು ಭೇಟಿ ಕೊಡ್ತಿಲ್ಲ. ಅವರೊಬ್ಬರು ಶಿಕ್ಷಣ ಸಚಿವರು ಅಷ್ಟೇ, ಅಷ್ಟೊಂದು ಹೇಳಕ್ಕೆ ಬಯಸ್ತೀನಿ.
ಸರ್, ತಮ್ಮ ಹೆಸರು?
ರಮೇಶ್ ಅಂಕಲ್ ಮಾತಾಡ್ಕೊಡ್ರಿ.
ಬನ್ನಿ, ನಾನು ಹಿಡ್ಕೊತೀನಿ. ಹಾಂ, ಹೇಳಿ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಅಂತೇಳಿ ರಮೇಶ್ ಅಂತೇಳಿ
ರಮೇಶ್. ತಾವು ಈ ಹಿರೇನಲ್ಲೂರು ಗ್ರಾಮ ಪಂಚಾಯತ್ ಸುಧಾರಣಾ ಸಮಿತಿ ಸದಸ್ಯರು.
ಹಾಂ, ಇದೇ ಗ್ರಾಮಸ್ಥರು ಸೊಸೆ ಹಾಂ ಸರ್.
ಹೇಳಿ ಸರ್, ಈಗ ಈ ಈ ಈ ಒಂದು ಸಮುದಾಯ ಭವನದ ಬಗ್ಗೆ ಏನು ಹೇಳ್ತಾರೆ ನೀವು?
ಈ ಸಮುದಾಯ ಭವನ ನಾನು ಹೇಳೋದೇನೆಂದರೆ, ನಾಲ್ಕು ವರ್ಷದಿಂದ ಎರಡು ವರ್ಷ ಕಾಮಗಾರಿ ಮಾಡಿದ್ರು, ಇದು ನಾ ಇದು ಮೂರನೇ ವರ್ಷ. ಇಲ್ಲಿ ಪಾರಿವಾಳ ಮತ್ತೊಂದು ಮಗದೊಂದು ದನ ಕರುಗಳು ಒಳಗೆ ಹೋಗಿ ಎಲ್ಲದನ್ನು ಅವು ಬಳಕೆ ಮಾಡ್ತೇವೆ ಬಿಟ್ಟರೆ ಜನರಿಗೆ ಬಳಕೆ ಆಗ್ತಿಲ್ಲ.
ಈ ಇದು ಬರೀ ಹಿರೇನಲ್ಲೂರು ಜನಗಳದೇ ಅನ್ನೋದಲ್ಲ, ಸಾರ್ವಜನಿಕರಿಗಾಗಿ ಮಾಡಿ ಮಾಡಿರ್ತಕ್ಕಂಥದ್ದು ಇದು. ಯಾಕಂದರೆ ಜಾತ್ರೆ ಬರೋ ಟೈಮಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಈಗ ಮ ಕುಮಾರ್ ಬಂಗಾರಪ್ಪ ತಂದರು ತಂದರು ಹಾಕ್ತರು ಮಾಡಿದ್ರು. ಈಗ ಮತ್ತೆ ಈ ಮಧು ಬಂದವರೇ ಯಾರು ಅವ್ರು ಮಾಡ್ಬೇಕು ಇವ್ರು ಮಾಡ್ಬೇಕು ಅನ್ನೋದೇನಿಲ್ಲ. ಇಡೀ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಎರಡು ಸಾವಿರದ ನಾನ್ನೂರ ಮೂವತ್ತ್ಮೂರು ಕೋಟಿ ತೆರಿಗೆ ಹಣ ಬರ್ತಿದೆ. ಇದು ಯಾರ್ದು? ಜನಗಳದು. ಈ ತೆರಿಗೆ ಹಣನ ಜನರುಗಳಿಗೆ ತಂದು ಹಾಕಿ ಜನರು ಅಭಿವೃದ್ಧಿ ಮಾಡಬೇಕು, ಕಾಮಗಾರಿ ಮಾಡಬೇಕು ಅನ್ನೋದು ನನ್ನದೊಂದು ಉದ್ದೇಶ. ಇವ್ರು ಯಾರೂ ಮಾಡ್ತಾಯಿಲ್ಲ. ಈಗ ಮೂವತ್ತು ಮೂವತ್ತೈದು ಕೋಟಿಯವರು ತ ಲಕ್ಷ ತಂದು ಹಾಕಿದ್ದಾರೆ ಅಂತಂದರೆ ಅಧಿಕಾರ ಮುಗೀತು, ಅದು ಅಲ್ಲಿಗೆ ಸ್ಟಾಪ್ ಆಯ್ತು. ಈ ಮಧು ಬಂಗಾರಪ್ಪ ಅವರು ಚಾಲು ಮಾಡ್ಕೊಂಡು ಹೋಗ್ಬೇಕು ಇದನ್ನು. ಈಗ ಗಮನಕ್ಕೆ ಸುಮಾರು ಸರಿ ತಂದಿದ್ದೀವಿ, ಅವ್ರಿಗೆ ಹೇಳಿದ್ದೀವಿ, ಬಟ್ ಯಾರು ಮುಖಂಡರುಗಳು ಇದನ್ನು ಕೇಳ್ತಾರೆ, ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಇದು ಹಾಗಾಗಿ ಇದು ಮಾಡೋದು ಯಾರು ಹಂಗಾರೆ? ನಮ್ಗೆ ಇದು ಪ್ರಶ್ನೆ ಕಾಡ್ತಿದ್ದೀವಿ ಇವಾಗ. ನಾವು ಕುಮಾರ ಬಂಗಾರಪ್ಪರ ಹತ್ರ ಹೋಗ್ಬೇಕಾ, ಮಧು ಬಂಗಾರಪ್ಪರ ಹೋಗ್ಬೇಕಾ? ಈಗ ಎಲ್ಲೇ ಹೋದ್ರು ಅಧಿಚ ಅಧಿಕಾರ ಇದ್ದರ ಹತ್ರನೇ ಹೋಗ್ಬೇಕಾಗತ್ತೆ ಇವಾಗ. ನಾವು ಇದನ್ನು ಮಧು ಬಂಗಾರಪ್ಪರಿಗೆ ಏನು ಗಮನಕ್ಕೆ ತರೋದೇನೆಂದರೆ, ಆದಷ್ಟು ಕೂಡಲೇ ಇದನ್ನು ಯಾವುದೇ ಸ್ಕೀಮಿಂದ ಬಂದಿದೆಯಾ ಗೊತ್ತಿಲ್ಲ, ಬಟ್ ಇನ್ನು ಯಾವ್ದಾರು ಇನ್ನೊಂದು ಇಪ್ಪತ್ತು ಲಕ್ಷ ಬೇಕು ಇದಕ್ಕೆ, ದಯವಿಟ್ಟು ತಂದು ಆದಷ್ಟು ಬೇಗ ತಂದು ಇದನ್ನು ಅಭಿವೃದ್ಧಿ ಮಾಡಬೇಕು.
ಅಭಿವೃದ್ಧಿ ಮಾಡ್ಬೇಕು.
ಕಿಟಕಿ ಬಾಗಿಲು ಮತ್ತೊಂದು ಮಗದು ಮುಂದ್ಗಡೆ ಇಂಟರ್ಲಾಕ್ ಪ್ರತಿಯೊಂದು ಎಲ್ಲ ಮಾಡಿ ಇದನ್ನು
ಸುರಕ್ಷಿತವಾಗಿ
ಸುರಕ್ಷಿತ ಇಡಬೇಕು ಒಂದು. ಆಮೇಲೆ ಈ ಭದ್ರತೆಯನ್ನು ಕಾಪಾಡ್ಕೋಬೇಕು. ಸೊ ಮಾಡಿಟ್ರು ಅವ್ರು ಹೋದ್ರು ಅನ್ನೋಗ್ಬಾರ್ದು. ಅದು ಈಗ ಅವ್ರು ಮಾಡಿಕೊಟ್ರೆ ನಾವು ಭದ್ರತೆಯನ್ನು ಗ್ರಾಮ ಕಡೆಯಿಂದ ನಾವು ಕಾಪಾಡ್ತೀವಿ ನಾವು ಕಾಪಾಡ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಗ್ರಾಮ ಗ್ರಾಮ ಕಡೆಯಿಂದ ನಾವು ಕಾಪಾಡ್ಕೊಳ್ತೀವಿ ಅಷ್ಟೇ.
ಓಕೆ ಓಕೆ ಅಂದರೆ ನಾವು ಮತವನ್ನು ಹಾಕ್ತೀವಿ, ಯಾರು ಮತವನ್ನು ತಗೊಳ್ತಾರೆ ಅವರು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು, ಈ ಕ್ಷೇ ಕ್ಷೇತ್ರದಲ್ಲಿರ್ತಕ್ಕಂಥ ಏನು ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂಥೇಳಿ ನಮ್ಮ ಸ್ನೇಹಿತರು ಹೇಳ್ತಾರೆ. ನಿಮ್ಮ ಹೆಸರು?
ರಮೇಶ್ ಅಂತೇಳಿ.
ರಮೇಶ್ ಅವರು ಹೇಳ್ತಾರೆ, ಆದಷ್ಟು ಬೇಗ ಈ ಸಮುದಾಯ ಭವನವನ್ನು ಸಾರ್ವಜನಿಕರಿಗೆ ಉಪಯೋಗಕ್ಕೆ ಬ ಬರುವಂತಹ ಕೆಲಸಕ್ಕೆ ಮುಂದಾಗಬೇಕು ರಾಜಕಾರಣಿಗಳು, ಅಂದರೆ ಶಿವಮೊಗ್ಗ ಜಿಲ್ಲೆಯ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರು ಮುಂದಾಗಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ತಾವೆಲ್ಲ ಹೇಳ್ತಾ ಇದ್ದೀರಿ.
ಹೇಳಿ ಹೇಳ್ತೀವಿ.
ಸಾರ್ವಜನಿಕ ಪಾರ್ಟಿ ಮಾಡೋಕ್ಕೆ ಇದಾಗಿದೆ.
ಇಲ್ಲಿ ಪಾರ್ಟಿ ಮಾಡ್ತಿದ್ದಾರೆ, ಅಲ್ಲಿ ಬಲೆಗಳಿದ್ದಾವೆ, ಅಲ್ಲಿ ಮೇಲೆ ಮನೆ ಕೊಟ್ಟಿದೆ, ಇಲ್ಲಿ ಕಿಟಕಿಲ್ಲ ಬಾಗಿಲಿಲ್ಲ, ಎಲ್ಲ ಓಪನ್ ಟು ಓಪನ್. ಹಿಂದ್ಗಡೆ ದನ ಬರಕ್ ಕಡೆ ದನನೂ ಬರಕ್ ಆಗ್ತಿದೆ ಇವಾಗ. ಇಲ್ಲ, ಈ ರೀತಿ ಆಗ್ತಿದೆ ಇವಾಗ. ಆಮೇಲೆ ಇಲ್ಲಿ ಒಂದು ಲೈಟಿಂಗ್ ವ್ಯವಸ್ಥೆ ಇಲ್ಲ, ಯಾವುದೇ ಏನಿಲ್ಲ ಇಲ್ಲಿ. ಇಲ್ಲಿ ನೋಡಿ, ಯಾರೋ ಬಂದ್ರು ಶುಂಠಿ ಹೊಡಿಸಿದ್ದಾರೆ, ಎಲ್ಲ ಶಿಥಿಲೀಕರಣ ಆಗ್ತಿದೆ ಇವಾಗ ಮಾಡಿದ್ದು.
ನೋಡಿ ಸರ್, ಈ ಈ ವರ್ಷದಲ್ಲಿ ಕೃಷಿ ಹಂತದಲ್ಲಿ ಬಿದ್ದೋಗ ಈ ವರ್ಷದಲ್ಲಿ ಕೃಷಿ ಹಂತದಲ್ಲಿ ಐತಿ.
ಇಲ್ಲಿ ನೋಡಿ ಸರ್, ಇದು ವ್ಯವಸ್ಥೆ ಆಗಿದೆ ಹೇಗೆ ಅನ್ನೋದು. ಒಂದು ಪಟ್ಟೆಲ್ಲ
ಪೂರ ಎಲ್ಲ ಸಿಂಕ್ ಆಗಿದೆ,
ನಿನ್ನೆ ಸುಂಡಿ ಬೆಳೆಗೆ ಬೆಳೆ ಮಾಡಿದ್ರು.
ಪೂರ್ತಿ ಬಿದ್ದೋಗತ್ತೆ ಈ ವರ್ಷ. ಮಳೆಗಾಲ ಬಂದರೆ ನೆಕ್ಸ್ಟ್ ಇಯರ್ ಅಂತೂ ಬೆಳೆ ಪೂರ.
ಸರ್, ಇಲ್ಲೆಲ್ಲ ನೋಡಿ ಸರ್, ಆಗಿದೆ ಹೇಗೆ ಅನ್ನೋದು.
ಫೌಂಡೇಶನ್ ನೋಡಿ, ಫೌಂಡೇಶನ್ ಕೆಳಗಡೆ
ಕೆಳಗಡೆ ಪೊಸಿಷನ್ ಎಲ್ಲ ಇಲ್ಲಿ ಇಲ್ಲಿ ನೋಡಿ ಸರ್.
ನೋಡಿ ಸರ್, ಸಿಗರೇಟು
ಸಿಗರೇಟ್ ಒಡೆದ ಗೋಡೆ ಅದು.
ಒಂದು ಬಾಗಿಲು ಮಾಡಿ ಡೋರ್ ಮಾಡಿದ್ರೆ ಇಷ್ಟೊಂದು ವ್ಯವಸ್ಥೆ ಆಕತ್ತಲ್ಲ ಸರ್.
ಸರ್, ಸಿಗರೇಟ್ ಒಂದು, ಆಮೇಲೆ ಇದು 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 ಬಿರುಕು ಬಿಟ್ಟಿದೆಯಲ್ಲ ಫೌಂಡೇಶನ್.
ಬೇಸ್ಮೆಂಟ್ ಎಲ್ಲ ಹೋಗಿದೆ ಸರ್,
ಅಷ್ಟು ಹೋಗಿದೆ, ಎಲ್ಲ ಹೋಗಿದೆ, ಅಷ್ಟು ಹೋಗಿದೆ.
ಹಾಂ, ನನ್ನ ಅಂದಾಜು ಇಸ್ತು ಹೋಗ್ಬಿಡತ್ತಾ ಅಂತ ಈ ಕಡೆ ಕೆರೆ ಬದಿಗೆ.
ಬೇಸ್ಮೆಂಟ್ ಎಲ್ಲ ಹೋಗಿದೆ. ಹೋಗುತ್ತೆ ಸರ್.
ಅಲ್ಲ, ಇಲ್ಲಿ ನೋಡಿ, ಕಳಪೆ ಕಾಮಗಾರಿ ಮಾಡೋಣ, ಕಳಪೆ ಕಾಮಗಾರಿ.
ಕಳಪೆ ಕಾಮಗಾರಿ ಸರ್ ಇದೆಲ್ಲ.
ದಯವಿಟ್ಟು ಕ- ಕಳಪೆ ಕಾಮಗಾರಿ ನೋಡಿ. ಇನ್ನು ಇಲ್ಲಿ ನೋಡ್ರಿ ಮಾಡೋದು.
ಫೌಂಡೇಶನ್ ಅದಂತ
ಏನಪ್ಪ ಅಂದ್ರೆ ಇದು ಆಂಗ್ಲರ್ ಸಪೋರ್ಟ್ ಮೇಲೆ ನಿಂತಿದೆ ಅಷ್ಟೇ ಗೋಡೆ.
ಆಂಗ್ಲರ್ ಸಪೋರ್ಟ್ ಮೇಲೆ ನಿಂತಿದೆ ಸರ್, ಪಿಲ್ಲರ್ ಮೇಲೆ ನಿಂತಿದೆ ಅಷ್ಟೇ ಸರ್.
ಇಲ್ಲ ಇಷ್ಟೊಳಗೆ ಬಿದ್ದೋಗುತ್ತೆ ಅಷ್ಟೇ, ಇಲ್ಲ ಅಂದ್ರೆ ಬಿದ್ದೋಗುತ್ತೆ.
ಅಲ್ಲ
ಮೂವತ್ತು ಲಕ್ಷ ರೂಪಾಯಿ ಏನು ಮಾಡಿದ್ರು?
ಹ್ಞೂ, ಅಷ್ಟೇ ಎಲ್ಲ
ಅಲ್ಲ, ಇದು ಇದು ಎಷ್ಟು ಕಿತ್ಕೊಂಡು ಹೋಗತ್ತಾ ಅಂತ ಅಂದ್ರೆ ಈ ಕಡೆ.
ಹೋಗುತ್ತೆ ಸರ್, ಹೋಗುತ್ತೆ ಸರ್.
ಆಂಗ್ಲರ್ ಸಪೋರ್ಟ್ ಮೇಲೆ ನಿಂತಿದೆ ಅಷ್ಟೇ ಅದು.
ಯಾಕಂದ್ರೆ ಕೆರೆ ನೀರು ಇಲ್ಲಿ ಬರುತ್ತೆ, ಕೆರೆ ನೀರು ಇಲ್ಲಿವರೆಗೂ ಬರುತ್ತೆ ಸರ್.
ಹಾ ಅಲ್ಲ, ಹೌದಲ್ಲ,
ಹೌದು.
ಭಾರಿ ಕಷ್ಟ ಇದೆ ಇದು. ಒಂದು ವರ್ಷ ಎರಡು ವರ್ಷದಲ್ಲಿ ಬಿದ್ದೋ ಮೂಮೆಂಟ್ ಇದೆ.
ಬರ್ರಿ.
ಹೋದ ವರ್ಷದ ತರ ಮಳೆಗಾಲ ಆಗಿದ್ರೆ ಸರ್ ಬಿದೋಗ್ತದೆ. ಈ ವರ್ಷ ಮಳೆಗಾಲ ಒಂದು ಸ್ವಲ್ಪ ಕಮ್ಮಿ ಆಯ್ತು.
ಒಂದು ಅಲ್ಲ, ಇದು ಬಾರಿ ಕಳಪೆ ಕಾಮಗಾರಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಈ ಕಡೆ ಈ ಕಡೆ
ಲ್ಯಾಂಡರ್ ಲ್ಯಾಂಡರ್
ಒಂದೇನ್ ಗೊತ್ತಾ, ಅಂತಲ್ಲ, ಕೆರೆ ಪಕ್ಕದಲ್ಲಿ ಎಂತ ಕಾಮಗಾರಿ
ಇದು ಎಲ್ಲ
ಎಲ್ಲರೂ ಎಲ್ಲರೂ ಸರಿ
ಇದು ಇದು
ಅದು ಏನು ಗೊತ್ತಾ, ಇದ್ರ ಕಲ್ಲಲ್ಲ
ಅಲ್ಲ, ಇದು ಫೌಂಡೇಶನ್ ಕ್ರ್ಯಾಕ್ ಬಂದಿದೆಯಲ್ಲ ಇಲ್ಲಿ.
ಎಲ್ಲ ಎಲ್ಲದೂ ಹೋಗಿದೆ.
ಇದು ಒಳಗಡೆ ಕುಸ್ತಿದೆ, ಅದು ಕುಸಿದೆ, ಅದು ಕ್ರಾಕ್ ಬರಲ್ಲ.
ಅಯ್ಯೋ, ಎಲ್ಲ ಫುಲ್ಲು.
ಏನಿಲ್ಲ, ಎಲ್ಲ ಎಲ್ಲ ಜೀರೋ ಲೆವೆಲ್ ಇದ್ದಂಗೆ.
ಗೊಬ್ಬರ ಹೊಡಿತೀರಾ?
ಅಲ್ಲ, ಇದು ಮೂವ- ಇದು ಮೂವತ್ತು ಲಕ್ಷ
ಹೆಸರಿಗೆ ಸಮುದಾಯ ಭವನ ಅಷ್ಟೇ, ಎಲ್ಲ ಕಳಪೆ.
ಹೌದಲ್ಲ
ಸರ್, ಈ ಗೋಡೆ ಇದೆಯಲ್ಲ, ಈ ಗೋಡೆಯಿಂದ ಆಚೆ ಹತ್ತು ಹದಿನೈದು ಅಡಿ ತಗೊಂಡು ಆ ಹತ್ತು ಅಡಿ ಆ ಬೀಮ್ದಲ್ಲಿ ದೊಡ್ಡ ಇದು ಇದು ಇದಾಕ್ಬೇಕು, ವಾಲ್ ಹಾಕ್ಬೇಕು. ಆವಾಗ ಕೆರೆ ನೀರು ಜವಳು ಬರುತ್ತಲ್ಲ, ಜವಳು ಮತ್ತೊಂದು ಬರಲ್ಲ.
ನಿಲ್ಲಿಸ್ತೀವಲ್ಲ ಬಂದು ಫೌಂಡೇಶನ್ಗೆ.
ಈಗ ಬರೋದಕ್ಕೆ ಏನಾತಂದ್ರೆ ಈಗ ಕೊನೆ ಚಿತ್ರೀಕರಣ ಆಗ್ತಿದೆ, ಇವಾಗ ಕಳಿಸ್ತಾ ಇದೆ ಇವಾಗ. ಅಲ್ಲ, ಕೆಲಸ ಮಾಡಿದ್ದಾರೆ ಇಲ್ಲ ಅಂತಿಲ್ಲ, ಬಟ್ ಸರಿಯಾಗಿ ಮಾಡೋದಕ್ಕೋಸ್ಕರ ಈ ರೀತಿ ಆಗ್ತಿದೆ. ಇಲ್ಲಿ ಬರೀ ಸರ್, ಅದೇ ಕಣಯ್ಯ, ಕೆರೆ ಹತ್ತಿರ ಹೆಚ್ಚಿಗೆ ತೆಗೆದಾಗ ಬರಲ್ಲ.
ಫೌಂಡೇಶನ್ಗೆ ನೀರಿತ್ತು, ನೀರಿದ್ದಾಗ ಕಾಂಕ್ರೀಟ್ ಹಾಕೋರು, ಮಣ್ಣು ಬರ್ತಾ ಇತ್ತು.
ಹಾ,
ಇದೇನಂತ ಕೇಳಿದ್ರೆ ಅವ್ರು ನನ್ನ ಹತ್ರ ಕತೆ ಹೇಳಿದ್ರು, ಗಲಾಟೆ ಮಾಡಿದ್ರು ಅವರು. ಗಲಾಟೆ ಮಾಡಿದ್ರು. ನಾವು ಇಲ್ಲಿ ಒಂದು ಎರಡು ನಾಲ್ಕು ಪಿಲ್ಲರ್ ನಿಲ್ಲಿಸಿದೀವಿ, ಹಾಕದೇ ಬೇಡ ಅಂತ ಹೇಳಿ.
ಇವತ್ತೊಂದು ಮೂರು ವರ್ಷ ಆಯ್ತು ನಿಂತು ಕೆಲಸ.
ಮೂರು ಮೂರು ವರ್ಷ
ಇದು ಏರು, ಅದು ಏರು, ಆಚೆ ಚೂರು ಅದು ಏರು, ಇಷ್ಟೆಲ್ಲ ಗ್ಯಾಪ್ ಬರಬಾರ್ದು, ಸ್ವಲ್ಪ ಮಾಡಬೇಕು.
ಅದನ್ನು ಕ್ಲೋಸ್ ಮಾಡ್ತಾರೆ, ಅದನ್ನು ಕ್ಲೋಸ್ ಮಾಡ್ತಾರೆ. ಅದನ್ನು ಕ್ಲೋಸ್ ಬುಡನೇ ಸರಿ ಇಲ್ಲ, ಮೇಲೆ ಕ್ಲೋಸ್ ಮಾಡಿ ಏನು ಪ್ರಯೋಜನ?